ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಈ ದಿನದ ವಿಶೇಷ ಅಧ್ಯಾಯದಲ್ಲಿ ಮಹಾಭಾರತದ ಪ್ರಮುಖ ಪಾತ್ರಗಳು ಮತ್ತು ಅವರ ಜೀವನದ ಅರ್ಥಪೂರ್ಣ ಪಾಠಗಳನ್ನು ತಿಳಿಯಲು ಸಾದರಪಡಿಸುತ್ತಿದ್ದೇವೆ. ಇಂದು ಗಾಂಧಾರಿ ಎಂಬ ಮಹಾನ್ ತಾಯಿಯ ತ್ಯಾಗ, ದಾರ್ಶನಿಕತೆ ಮತ್ತು ಧರ್ಮದ ಮಹತ್ವವನ್ನು ಚರ್ಚಿಸುತ್ತೇವೆ. ಈಕೆಯ ಜೀವನ ಸ್ಟೋರಿ ನಮಗೆ ಚಿಂತನೆಗೆ ಅನೇಕ ಕಾರಣಗಳನ್ನು ನೀಡುತ್ತದೆ. ಗಾಂಧಾರಿ ಮಹಾಭಾರತದಲ್ಲಿ ಅತ್ಯಂತ ಪ್ರಭಾವಶಾಲಿ ಮಹಿಳಾ ಪಾತ್ರಗಳಲ್ಲಿ ಒಂದು. ಈಕೆ ಗಾಂಧಾರ ದೇಶದ ರಾಜಕುಮಾರಿಯಾಗಿ ಜನಿಸಿದಳು. ತಂದೆ ಸುಬಲರು ಗಾಂಧಾರ ದೇಶದ ರಾಜರು. ಗಾಂಧಾರಿ ಅವಳಿ ಸೌಂದರ್ಯ, ಬುದ್ಧಿಮತ್ತೆ ಮತ್ತು ಕೃತಜ್ಞತೆಗಾಗಿ ಪ್ರಸಿದ್ಧಳಾದಳು. ಈಕೆ ತನ್ನ ತಾತ್ವಿಕ ಗುಣಗಳ ಮೂಲಕ ಗುರುಗಳಿಗೂ ಮಾದರಿಯಾಗಿದ್ದಳು. ಗಾಂಧಾರಿ ಶಿವನ ಭಕ್ತೆಯಾಗಿ ತನ್ನ ಜೀವನದಲ್ಲಿ ಧರ್ಮವನ್ನು ಅರ್ಥ ಮಾಡಿಕೊಂಡಳು. ಅವಳ ಮನೋಭಾವ ದೇವರ ಆಶೀರ್ವಾದ ಪಡೆಯುವಂತೆ ಮಾಡಿತು. ಈಕೆ ಧೃತರಾಷ್ಟ್ರನನ್ನು ಪತಿ ಎಂದು ಸ್ವೀಕರಿಸಿ ಅವನಿಗೆ ತನ್ನ ಜೀವನವನ್ನು ಮುಡಿಪಾಗಿಯೇ ಸಮರ್ಪಿಸಿದಳು. ಪತಿಯ ಅಂಧತ್ವವನ್ನು ಕಂಡು ಈಕೆ ತನ್ನ ಕಣ್ಣುಗಳಿಗೆ ಕಸಿಯಿಟ್ಟು ತನ್ನ ಇಚ್ಛೆಯಂತೆ ಅಂಧಳಾದಳು. ಇದು ಅವಳ ತ್ಯಾಗದ ಗಾತ್ರವನ್ನು ವ್ಯಕ್ತಪಡಿಸುತ್ತದೆ. ಧೃತರಾಷ್ಟ್ರ ಮತ್ತು ಗಾಂಧಾರಿ ನಡುವಿನ ವೈಚಾರಿಕ ಬಾಂಧವ್ಯ ಕೌರವ ವಂಶದ ಉತ್ಥಾನ ಮತ್ತು ಪತನಕ್ಕೆ ಪ್ರಮುಖ ಕಾರಣವಾಯಿತು. ಗಾಂಧಾರಿ ತನ್ನ ತತ್ವಶಕ್ತಿಯ ಮೂಲಕ ಪತಿಯ ಎಲ್ಲ ತೊಂದರೆಗಳನ್ನು ಸಹಿಸಿದಳು. ಧೃತರಾಷ್ಟ್ರನ ಕೌರವ ವಂಶ ಗಾಂಧಾರಿ ಅವರ ಬುದ್ಧಿ, ಧರ್ಮಶೀಲತೆ ಮತ್ತು ಶಕ್ತಿ ಎರಡಕ್ಕೂ ಆಧಾರವಾಗಿತ್ತು. ಆದರೆ ದುರ್ಯೋಧನನ ತಾರ್ಕಿಕತೆಯ ಕೊರತೆಯಿಂದಾಗಿ ಈ ವಂಶ ಪತನಕ್ಕೆ ತಲುಪಿತು. ಗಾಂಧಾರಿ ತನ್ನ ಪತ್ನಿ ಧರ್ಮವನ್ನು ಅತ್ಯುತ್ತಮವಾಗಿ ನಿಭಾಯಿಸಿದ್ದರಿಂದ ತನ್ನ ಮಗನ ವಂಚನೆ ಮತ್ತು ಅಹಂಕಾರದ ವಿರುದ್ಧ ಎಂದಿಗೂ ತಾನು ಮಾತನಾಡಲಿಲ್ಲ. ಇದು ದುರ್ಯೋಧನನ ದುರಂತ ಜೀವನಕ್ಕೆ ಕಾರಣವಾಯಿತು.
ಮಹಾಭಾರತದ ಯುದ್ಧದಲ್ಲಿ ತನ್ನ 100 ಮಕ್ಕಳ ಸಾವನ್ನು ಕಂಡ ಗಾಂಧಾರಿ ತನ್ನ ಸತಿಧರ್ಮದ ಮೂಲಕ ಎಲ್ಲರ ಮೆಚ್ಚುಗೆಗೆ ಪಾತ್ರಳಾದಳು. ತಾನು ಶ್ರೀಕೃಷ್ಣನನ್ನು ಶಾಪಿಸಿದಾಗಲೂ ಅವಳ ಶಾಪವು ಭಗವಂತನ ನೀತಿಗೆ ತಾರ್ಕಿಕವಾಗಿತ್ತು. ಗಾಂಧಾರಿ ಮಹಾಭಾರತದಲ್ಲಿ ತ್ಯಾಗ, ಧೈರ್ಯ ಮತ್ತು ಶಕ್ತಿಯ ಪ್ರತೀಕವಾಗಿದ್ದು, ಧರ್ಮ ಮತ್ತು ಸ್ವಾರ್ಥದ ನಡುವಿನ ತಾರತಮ್ಯವನ್ನು ನಮಗೆ ತೋರಿಸಿದಳು. ಈಕೆಯ ಜೀವನ ನಮಗೆ ಸ್ವಾರ್ಥದಿಂದಾಗಿ ಪ್ರೀತಿ ಮತ್ತು ಬಂಧುಗಳನ್ನು ಹೇಗೆ ನಾಶ ಮಾಡಬಹುದೆಂಬುದನ್ನು ಪಾಠವಾಗಿ ಬೋಧಿಸುತ್ತದೆ. ಈ ಸಂಚಿಕೆಯಲ್ಲಿ ನಾವು ಗಾಂಧಾರೀ ತಾಯಿಯ ತತ್ವಶಕ್ತಿಯ ಪ್ರಭಾವವನ್ನು ತಿಳಿಯಲು ಪ್ರಯತ್ನಿಸುತ್ತಿದ್ದೇವೆ. ಇನ್ನು ಮುಂದೆ ನಾವು ಮತ್ತಷ್ಟು ಮಹತ್ವದ ಕಥೆಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳುತ್ತೇವೆ. ನಿಮ್ಮ ಆರೋಗ್ಯದ ಕಡೆಗಣಿಸದೆ ಇಂಥ ಮೌಲಿಕ ಪಾಠಗಳನ್ನು ಸ್ವೀಕರಿಸಿ. ಶುಭ ದಿನ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.